Good morning students, ಎಲ್ಲರಿಗೂ ವಿದ್ಯಾಶಕ್ತಿಯ ಗಣಿತ ವಿಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನ ಕೋರುತ್ತಾ, ಅದೇ ರೀತಿ ಒಂದು ಈ ಆನ್ಲೈನ್ ಕ್ಲಾಸ್ಗೆ ಎಲ್ಲ ಮಕ್ಕಳಿಗೆ ಪ್ರೋತ್ಸಾಹನ ನೀಡ್ತಾ ಇರುವಂತ ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗದವರಿಗೂ ಮೊದಲಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ಇವತ್ತಿನ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ. ಯಾವ್ದಂದ್ರ ವರ್ಗಗಳು ಮತ್ತು ವರ್ಗಮೂಲಗಳು. ಹೌದಾ? ವರ್ಗಗಳು ಮತ್ತು ವರ್ಗಮೂಲಗಳು. ವರ್ಗಮೂಲಗಳು, ಹೌದಾ? ಸೊ ಇದರ ಇಲ್ಲಿ ನಾವು ಲಾಸ್ಟ್ ಕ್ಲಾಸ್ ಒಳಗೆ ಏನ್ ಮಾಡಿದ್ವಿ ಹೇಳ್ರಿ, ವರ್ಗಮೂಲಗಳನ್ನ ಯಾವ್ದಂದ್ರ ಡಿವಿಷನ್ ಮೆಥಡ್ ಅಥವಾ ಭಾಗಾಕಾರದ ವಿಧಾನದಿಂದ ವರ್ಗಮೂಲವನ್ನ ಕಂಡುಹಿಡಿಯುವಂತ ಮೆಥಡ್ ಅನ್ನ ನಾನು ನಿಮಗ ಹೇಳಿದ್ದೆ. ಸೊ ಇವತ್ತೇನಂದ್ರ ವರ್ಗಮೂಲವನ್ನ ದಶಮಾಂಶಗಳಿದ್ದಾಗ ಯಾವ ರೀತಿ ಫೈಂಡ್ ಔಟ್ ಮಾಡೋದು ಅನ್ನೋದನ್ನ ನೋಡೋಣಂತ. ಹಾಗಾದ್ರೆ ದಶಮಾಂಶ ಸಂಖ್ಯೆಗಳ ವರ್ಗಮೂಲಗಳು ಇವತ್ತಿನ ಟಾಪಿಕ್ ಏನ್ ಹಾಗಾದ್ರೆ Square roots of decimals ಅಂತ ಹೇಳಿ, ಹೌದಾ? ದಶಮಾಂಶ ಸಂಖ್ಯೆಗಳ ವರ್ಗಮೂಲಗಳು, ಸಂಖ್ಯೆಗಳ ವರ್ಗಮೂಲಗಳು, ಹೌದಾ? ದಶಮಾಂಶ ಸಂಖ್ಯೆಗಳಿದ್ದಾಗ ನಾವು ಈಗ ವರ್ಗ ಯಾವ್ದು ಹೇಳ್ರಿ, ಭಾಗಾಕಾರದ ವಿಧಾನದೊಳಗೆ ಈಸಿಯಾಗಿ ಫೈಂಡ್ ಔಟ್ ಮಾಡಿದ್ವಿ. ಏನಂದ್ರ ಡಿವಿಷನ್ ಮೆಥಡ್ ನಿಂದ ಆಲ್ಮೋಸ್ಟ್ ನಮ್ಗೆ. ಬಟ್ ದಶಮಾಂಶ ಸಂಖ್ಯೆಗಳಿದ್ದಾಗ ಸ್ವಲ್ಪ ವರ್ಗಮೂಲಗಳನ್ನ ಯಾವ ರೀತಿ ಕಂಡು ಹಿಡಿಬೇಕು ಅನ್ನೋದನ್ನ ನೋಡೋಣಂತ. ಸೊ ಇಲ್ಲಿ ಏನಾಗಿದೆ, ಸ್ವಲ್ಪ ಇದನ್ನ ಯಾರಾದ್ರೂ ಓದ್ಬೋದಾ ಸಂಖ್ಯೆಯನ್ನ? ಹೌದಾ? ಏನಿದು 17.64, ಹೌದಾ? That is wrong, ಹೌದಾ? ಆ ಓದುವಂತ ಮೆಥಡ್ ತಪ್ಪು. ಏನಂದ್ರ ಬಹಳ ಜನ ಸ್ಟೂಡೆಂಟ್ಸ್ ಹಿಂಗ್ ಬರದ್ಮೇಲೆ ಓದ್ಸಿಕ್ ಹಚ್ಚ್ರಿ ನೀವು. ಆಲ್ಮೋಸ್ಟ್ ಈಗಾಗ್ಲೇ ನೀವ್ ಏನ್ ಓದಿರ್ಬೋದಂತ ನಿಮ್ಗೆ ಗೊತ್ತಿರ್ಬೋದು. 17.64 ಅಂತನ ಓದ್ತೀರಿ, ಬಟ್ ಅದು ರಾಂಗ್, ಹೌದಾ? ಸೊ ನಾವೇನಂತ ಓದ್ಬೇಕು, 17.64 ಅಂತನ ಓದ್ಬೇಕು, ಹೌದಾ? ಇದು ದಶಮಾಂಶ ಸಂಖ್ಯೆಗಳನ್ನ ಓದುವಂತ ಒಂದು ಮೆಥಡ್, ಹೌದಾ? ಇದರಿಂದ ಈ 17.60 ಸಾರಿ 64 ನಾನ್ ನೋಡ್ರಿ, ನಾನು ಬೈ ಮಿಸ್ಟೇಕ್ 64 ಅಂತ ಇದ್ದೀನಿ. ಸೊ 17.64 ಇದರದ ಒಂದು ವರ್ಗಮೂಲವನ್ನ ಯಾವ ರೀತಿ ಫೈಂಡ್ ಔಟ್ ಮಾಡೋದು ಅನ್ನೋದನ್ನ ನೋಡೋಣಂತ. ಸೊ ಇಲ್ಲಿ ಕೂಡ ಎರಡೆರಡು ಸಂಖ್ಯೆಗೆ ಅವರು ಒಂದು ಲೈನ್ ಅನ್ನ ಹಾಕಿದ್ದಾರೆ. ಓಕೆ, ಸೊ ಇಲ್ಲಿ 17 ಅಂದ್ರ ಇದಕ್ಕಿಂತ ಕಡಿಮೆ ಇರುವಂತ ವರ್ಗ ಸಂಖ್ಯೆ ಯಾವ್ದಿದೆ ನೋಡ್ರಿ, 4 ಇದೆ, ಬಿಟ್ರೆ 9 ಇದೆ, ಬಿಟ್ರೆ 16 ಇದೆ, ನೆಕ್ಸ್ಟ್ ಅದ್ರ ನೆಕ್ಸ್ಟ್ 25 ಇದೆ. ಹಾಗಾದ್ರೆ ನಾನು ಯಾವ್ದನ್ನ ಕನ್ಸಿಡರ್ ಮಾಡ್ಬೇಕಿಲ್ಲೇ, 16 ಅಂದ್ರ 16 ನಾನು ಏನ್ ಮಾಡ್ಬೇಕು, ಕನ್ಸಿಡರ್ ಮಾಡ್ಬೇಕು. ಸೊ ಇಲ್ಲಿ ಏನಾಗತ್ತ, 4 ನಾಲ್ಕಲೆ 16. ಹೌದಾ? 16 ಆದ್ಮೇಲೆ ಏನಾಯ್ತು? 17 ಮೈನಸ್ 16 ಮಾಡಿದ್ರೆ ಎಷ್ಟು ಬಂತು? 1 ಬಂತು. ಓಕೆ, ಸೊ ಈಗ ನಾನು ಅಗೇನ್ ನಮ್ಮ ನಿಮ್ಗೆ ಡಿವಿಷನ್ ಮೆಥಡ್ ಭಾಗಾಕಾರದ ವಿಧಾನದೊಳಗೆ ಹೇಳಿದ್ದೆ, ಈ 4ನ್ನ ಮತ್ತೆ ನಾನು ಇಲ್ಲಿ ಬರೆದು ಅದನ್ನ ಪ್ಲಸ್ ಮಾಡ್ಕೋಬೇಕು. 4 4 ಎಷ್ಟಾಯ್ತು? 8 ಆಯ್ತು. ಕರೆಕ್ಟ್. ಸೊ ಈಗ ಏನಾಯ್ತು, ಇಲ್ಲಿ ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ ಅನ್ನ ಇಲ್ಲಿ ಕೊಟ್ಕೋತೀನಿ. ಈ ಡೈರೆಕ್ಟ್ 64ನ್ನ ಅಂದ್ರೆ 6 4 ನಾನು ಇಲ್ಲೇ ಇಳಿಸ್ಕೋತೇನೆ. ಓಕೆ, ಸೊ ಇಲ್ಲಿ ಏನಾಗತ್ತ, ಈಗ ಇಲ್ಲಿ 1 ಬರದೆ ಅಂತ ತಿಳ್ಕೊರಿ. 1 ಒಂದ್ಲೆ 81 ಒಂದ್ಲೆ 81 ಆಗತ್ತ, ಬಹಳ ಚಿಕ್ಕ ಸಂಖ್ಯೆ ಆಯ್ತು. ಹಾಗಾಗಿ ನಾನು 2ನ್ನ ಬರಿತೀನಿ, ನೋಡೋಣ ಅಂತ. ಇಲ್ಲಿ 2, ಇಲ್ಲಿ 2 ಇಟ್ಟು ಈ 2ರಿಂದ ಈ 82ನ್ನ ಪೂರ್ತಿ ಮಲ್ಟಿಪ್ಲೈ ಮಾಡಿ ಇಲ್ಲಿ ಇಡ್ಬೇಕು. ಕರೆಕ್ಟಾ? ಸೊ 2 ಎರಡ್ಲೆ ಎಷ್ಟಾಯ್ತು? 4 ಆಯ್ತು. 2 ಎಂಟ್ಲೆ ಎಷ್ಟಾಯ್ತು? 16 ಅಂತ ಆಯ್ತು. ಸೊ ಕರೆಕ್ಟ್ ಎಕ್ಸಾಕ್ಟ್ ಆನ್ಸರ್ ಬಂದ್ಬಿಡುತ್ತೆ ನಮಗ. 164 ಮೈನಸ್ 164 ಮಾಡ್ರಿ, ಎಷ್ಟಾಯ್ತು? 0 0 0 ಅಂತ ಬಂತು. ಕರೆಕ್ಟಾ? ಸೊ ಈ ರೀತಿ ನಾವು ದಶಮಾಂಶ ಸಂಖ್ಯೆಗಳ ಒಂದು ವರ್ಗಮೂಲವನ್ನ ಈ ರೀತಿ ನಾವು ಕಂಡುಹಿಡಿಬಹುದು. ಕರೆಕ್ಟಾ? ಸೊ ಹಾಗಾದ್ರೆ ಇಲ್ಲಿ ಇನ್ನೂ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ ನೋಡ್ರಿ ನಾನು. 12.25 ಅಂತ ಇದೆ, ಹೌದಾ? 12.25 ಅಂತ ಇದೆ. ಹಾಗಾದ್ರೆ ನಾನು ಇಲ್ಲಿ ಏನ್ ಮಾಡ್ಬೇಕೀಗ, ಇಲ್ಲಿ ಕೂಡ ಎರಡೆರಡ್ ನಂಬರಿಗೆ ಅವರು ಲೈನ್ ಅನ್ನ ಹಾಕಿದ್ದಾರೆ. ಕರೆಕ್ಟಾ? ಎರಡೆರಡ್ ನಂಬರಿಗೆ ಲೈನ್ ಅಂದ್ರೆ ಈ ಎರಡು ನಂಬರ್ ಅನ್ನ ಕನ್ಸಿಡರ್ ಮಾಡ್ಬೇಕಂತ ಅರ್ಥ. ಸೊ ಈಗ 12ಕ್ಕಿಂತ ಕಡಿಮೆ ಇರುವಂತ ವರ್ಗ ಸಂಖ್ಯೆ ಯಾವ್ದು ಬರ್ತೈತ್ ನೋಡ್ರಿ ನಮ್ಗ? 4 ಬಹಳ ಸಣ್ಣದಾಯ್ತು, 16 ದೊಡ್ಡದಾಯ್ತು. ಹಾಗಾದ್ರೆ ಅದರ ಮಿಡ್ಲ್ ಇರ್ತಕ್ಕಂತ ಸಂಖ್ಯೆ ಯಾವುದು? 3. ಹೌದಾ? ಸೊ ಈ 3ನ್ನ ನಾನು ಏನ್ ಮಾಡ್ಬೇಕು? 3 ಮೂರ್ಲೆ 9 ಅಂತ ಮಾಡ್ತೇನಿ. ಸೊ 12ರೊಳಗ 9 ಹೋದ್ರೆ ಎಷ್ಟಾಯ್ತು? 3 ಆಯ್ತಾ? ಸೊ ಅಗೇನ್ ಈ 3ನ್ನ ನಾನು ಇಲ್ಲಿ ಬರ್ಕೋಬೇಕು. ಹೌದಾ? ಇದನ್ನ ಪ್ಲಸ್ ಮಾಡ್ಬೇಕು. 3 ಪ್ಲಸ್ 3 ಎಷ್ಟಾಯ್ತು? 6 ಆಯ್ತಾ? ಅವಾಗ ಮತ್ತೆ ಇದನ್ನ ಏನ್ ಮಾಡ್ಬೇಕು, ಇಲ್ಲೊಂದ್ ಪಾಯಿಂಟ್ ಅನ್ನ ಕೊಟ್ಟು ಈ 2 5 ಅನ್ನ ಇಲ್ಲಿ ಇಳಿಸ್ಕೋಬೇಕು. ಅದೆಷ್ಟಾಯ್ತು? 325 ಆಯ್ತು. ಹೌದಾ? ಸೊ ಇಲ್ಲಿ 5 ಇರೋದ್ರಿಂದ ನಾನು ಡೈರೆಕ್ಟ್ ಇಲ್ಲಿ 5ನ್ನ ಮಲ್ಟಿಪ್ಲೈ ಮಾಡ್ತೇನೆ, ಯಾಕಂದ್ರೆ 2 3 ಬಂದ್ರ ಬರುದಿಲ್ಲ. ಸೊ ಹಾಗಾಗಿ 5ನ್ನ ಇಲ್ಲಿ ಬರದೆ ಅಂದ್ರ, ಹೌದಾ, ಇಲ್ಲಿ ಕೂಡ 5 ಬರದೆ, 5 ಐದ್ಲೆ 25, 5 ಆರ್ಲೆ 30 ಪ್ಲಸ್ 2 32 ಆಯ್ತು. ಅಗೇನ್ 325 ಬಂತು. ಸೊ ಹಾಗಾಗಿ ಏನಾಯ್ತು? 0 0 0 ಅಂತ ಆಯ್ತು. ಕರೆಕ್ಟಾ? ಈ ರೀತಿ ನಾವು ಏನ್ ಮಾಡ್ಬೋದು ಹೇಳ್ರಿ, ದಶಮಾಂಶ ಸಂಖ್ಯೆಗಳ ಒಂದು ವರ್ಗಮೂಲವನ್ನ ಇಷ್ಟು ಈಸಿಯಾಗಿ ನಾವ್ ಏನ್ ಮಾಡ್ಬೋದು, ಫೈಂಡ್ ಔಟ್ ಮಾಡ್ಬೋದು. ಓಕೆ, ಸೊ ಇದು ಇವತ್ತಿನ ದಶಮಾಂಶ ಸಂಖ್ಯೆಗಳ ಒಂದು ವರ್ಗಮೂಲಗಳನ್ನ ಯಾವ ರೀತಿ ದಶಮಾಂಶ ಸಂಖ್ಯೆಗಳಿದ್ದಾಗ ಕಂಡುಹಿಡಿಬೇಕು ಅನ್ನೋದು ಇವತ್ತಿನ ಒಂದು ಸೆಷನ್ ಆಗಿತ್ತು. ಓಕೆ, ಸೊ ನಿಮ್ಗೆ ಇದು ದಶಮಾಂಶ ಸಂಖ್ಯೆಗಳ ವರ್ಗಮೂಲಗಳನ್ನ ಕಂಡುಹಿಡಿಯುವಂತ ಮೆಥಡ್, ಈ ಕಾನ್ಸೆಪ್ಟ್ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೊಂಡು ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸ್ ಒಳಗ ಮತ್ತೊಂದು ಹೊಸ ಕಾನ್ಸೆಪ್ಟ್ ಜೊತೆಗೆ ಸಿಗೋಣ ಅಂತ ಹೇಳಿ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Jai Hind, Jai Karnataka ಮಾತೆ, ಜೈ ವಿದ್ಯಾಶಕ್ತಿ. Thank you once again.